ಶಿವಕೋಟಿ ಗೆಳೆಯ, ಜಗತ್ಮಲ್ಲಾರಿ, ಜಗರಕ್ಷಕ, ಮಾರ್ತಾಂಡ ಭೈರವ, ಕೈಲಾಸಪತಿ, ಕೈಲಾಸದೊಡೆಯ, ಮೂರು ಕಣ್ಣಿನ ದೊರೆ ಮುಕ್ಕಣ್ಣೇಶ್ವರ, ಭಂಡಾರ ಕೊಡು ಮಹಾದೇವ ಕಣಪ್ಪ, ನೀನು ಭಂಡಾರದಂತ ಭಾಗ್ಯ ಕೊಡು. ಬಡತನ ಬಯಲು ಮಾಡು, ಸಿರ್ತನ ಉಂಟು ಮಾಡು. ಒಂದು ಮನೆಗೆ 10 ಮನೆ ಆಗಲಿ, 10 ಮನೆಗೆ 1000 ಮನೆ ಆಗಲಿ, 1000 ಮನೆಗೆ ಸಂತಾನ ಕೊಡು. 1000 ದೋಣಿ ತುಂಬುವ ಚೈತನ್ಯ ಕೊಡು. ನಮ್ಮಂತ ಗೊರರು ಬಂದ್ರೆ ಸಾಲು ನೀಡಿ ಭಿಕ್ಷೆ ನೀಡು. ತಾಯಿ ಆದಿಶಕ್ತಿ, ಪರಮಜ್ಯೋತಿ, ಪರಮ ಕಲ್ಯಾಣಿ, ಏಳುಕೋಟಿ ಚಾಂಗ್ಮಲ.